jds ಹಾಗೂ bjp ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಸಮನ್ವಯತೆಯ ಮೂಲಕ ಚುನಾವಣೆಯ ಕೆಲಸ ಮಾಡುತ್ತೇವೆ ಎಂದು ರಾಯಚೂರು ಜಿಲ್ಲಾ bjp ಅಧ್ಯಕ್ಷ ಶಾಸಕ ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ bjp ಕಾರ್ಯಾಲಯದಲ್ಲಿ ನಡೆದ ಮುಖಂಡರ ಸಭೆಯಲ್ಲಿ ಮಾತನಾಡಿದ ಅವರು, ಬಿವಿ ನಾಯಕ್ಗೆ ಟಿಕೆಟ್ ತಪ್ಪಲು ಸ್ವಪಕ್ಷದ ಮುಖಂಡರೇ ಹುಳಿ ಹಿಂಡಿದ್ದಾರೆ ಎಂಬ ವಿಚಾರ ಕುರಿತು ಮಾತನಾಡಿದ ಅವರು, ನಮ್ಮ ಮನಸ್ಸು ಚೆನ್ನಾಗಿದ್ದಾಗ ನಗು ಬರುತ್ತದೆ, ಮನಸ್ಸು ಚೆನ್ನಾಗಿಲ್ಲದಿದ್ದಾಗ ದುಃಖವಾಗುತ್ತದೆ, ಅಸಮಾಧಾನ ಇರುವುದು ಸಹಜ. ಹೀಗಾಗಿ ಹೈಕಮಾಂಡ್ ಈ ರಾಯಚೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನು ಪ್ರಕಟ ಮಾಡಿದೆ ಎಂದರು.
ಸಹಜ ಇವು ನೋಡ್ರಿ, ನನಗೆ ಟಿಕೆಟ್ ಸಿಕ್ಕಾಗ ನಾನೊಂಥರ ಇರ್ತೀನಿ, ನನಗೆ ಸಿಗ್ಲಾರ್ದಾಗ ಒಂಥರ. ಇದು ಮಾನಸಿಕ ಸಂಬಂಧಗಳು ಇವು, ನಮ್ಮ ನಮ್ಮ ಮನಸ್ಸುಗಳು ಇವು. ನಮ್ಮ ಮನಸ್ಸು ಚೆನ್ನಾಗಿದ್ದಾಗ ನಗು ಬರ್ತದೆ, ನಮ್ಮ ಮನಸ್ಸು ಚೆನ್ನಾಗಿಲ್ಲ ಅಂದಾಗ ದುಃಖ ಆಗ್ತದೆ. ನಮ್ಮ ಮನಸ್ಸು ಚೆನ್ನಾಗಿದ್ದರೆ, ನಮ್ಮದು ನಿಮ್ಮದು ಸಂಬಂಧಗಳು ಚೆನ್ನಾಗಿದ್ರೆ ಕಣ್ಣು ನೋಡಿದ್ರು ನಿನ್ಗೆ ಖುಷಿ ಆಗ್ತದೆ, ಏನು ನನ್ನ ನೋಡಿ ಕಣ್ಣು ಚೂಟಿದ್ನಪ್ಪ ಅಂತ. ಸಂಬಂಧಗಳು ಚೆನ್ನಾಗಿಲ್ಲ ಅಂದಾಗ ಏನು ಅನ್ಸ್ತದೆ ನಿನಗೆ? ಇವನು ನನ್ನ ನೋಡಿ ಕಣ್ಣು ಚೂಟ್ತಾನೆ ನೋಡು ಅನ್ಸ್ತದೆ. ಹಾಗಾಗಿ ಇವೆಲ್ಲ ಸಂಬಂಧಗಳ ಮೇಲೆ ವ್ಯಕ್ತವಾಗ್ತವೆ, ಅವೆಲ್ಲ ಇರೋದು ಸಹಜ, ಅಸಮಾಧಾನ ಇರೋದು ಸಹಜ. ಇವೆಲ್ಲ ಹೈಕಮಾಂಡ್ ಎಲ್ಲವೂ ಗಮನಿಸಿ ಈಗಾಗಲೇ ಅನೌನ್ಸ್ ಮಾಡಿದೆ. ಹಾಗಾಗಿ ಏನು ಅಂತ ತೊಂದರೆ ಏನಿಲ್ಲ.